ಕಾಂಗ್ರೆಸ್ಸಿನ ಕಚೇರಿಗಳಾಗಿ ಪರಿವರ್ತನೆ ಆಗ್ತಾ ಇದ್ದಾವೆ ಒಬ್ಬ ಆರೋಪಿಯನ್ನ ದಸ್ತಗಿರಿ ಮಾಡಬೇಕು ಅಂದ್ರೆ ಮೂರು ಕಾರಣಗಳು ಪ್ರಮುಖವಾಗಿ ಇರಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಬಹಳಷ್ಟು ಅಬ್ಸರ್ವೇಷನ್ ಅಲ್ಲಿ ಹೇಳಿದೆ ಒಂದು ಆರೋಪಿ ತಲೆಮರೆಸಿಕೊಳ್ಳುವಂತಹ ವ್ಯಕ್ತಿಯಾಗಿದ್ದರೆ ಆತನನ್ನ ಕೂಡಲೇ ಬಂಧಿಸಬೇಕು ಎರಡನೇದು ಆತ ಸಾಕ್ಷ್ಯವನ್ನ ನಾಶ ಮಾಡುವಂತಹ ಅವಕಾಶಗಳು ಇದ್ದರೆ ಆತನನ್ನ ಬಂಧಿಸಬೇಕು ಮೂರನೇದು ಫಿರ್ಯುದಾರ ಅಥವಾ ದೂರುದಾರನ ಮೇಲೆ ಪ್ರಭಾವವನ್ನು ಬೀರಿ ಅಥವಾ ಆತನಿಗೆ ಅಪಾಯವನ್ನು ತಂದೊಡ್ಡುವ ಸ್ಥಿತಿ ಇದ್ದರೆ ಆತನನ್ನು ಬಂಧಿಸಬೇಕು ಹರೀಶ್ ಪೂಂಜಾ ಅವರ ಪ್ರಕರಣದಲ್ಲಿ ಅವರು ತಲೆಮಡಿಸಿಕೊಳ್ಳುವಂಥದ್ದಿರಲಿಲ್ಲ ಸಾಕ್ಷ್ಯ ನಾಶ ಮಾಡುವಂಥದ್ದೇನೂ ಇರಲಿಲ್ಲ ಕೇವಲ ರಾಜಕೀಯ ಕಾರಣಕ್ಕಾಗಿ ಅವರನ್ನ ಬಂಧಿಸೋದಕ್ಕೆ ಎಪ್ಪತ್ತು ಜನ ಪೊಲೀಸರನ್ನ ಈ ಸರ್ಕಾರ ಬಳಸಿಕೊಂಡಿದೆ ಹರೀಶ್ ಪೂಂಜಾ ಅವರು ಹಿಂದೆ ಬೇರೆ ಒಬ್ಬರು ಪ್ರತಿಭಟನೆಯಲ್ಲಿ ಯಾವ ರೀತಿ ಭಾಷಣ ಮಾಡಿದ್ರು ಅನ್ನೋದನ್ನ ಏನು ಉಲ್ಲೇಖ ಮಾಡಿದ್ರು ಅದನ್ನು ಪಾರ್ಟ್ ಬೈ ಪಾರ್ಟ್ ಇಟ್ಕೊಂಡು ಸುಳ್ಳು ಆರೋಪವನ್ನ ಅಥವಾ ತಪ್ಪು ಅಭಿಪ್ರಾಯ ಸೃಷ್ಟಿ ಆಗೋದಕ್ಕೆ ಷಡ್ಯಂತ್ರವನ್ನು ಮಾಡಿದರು ಅವರಲ್ಲಿ ಯಾವುದೇ ರೀತಿಯ ಕ್ರಿಮಿನಲ್ ಇಂಟೆನ್ಷನ್ ಇರಲಿಲ್ಲ ಈ ರೀತಿ ಕೆಲಸವನ್ನು ಮಾಡುವಂತಹ ಈ ಸರ್ಕಾರ ಡಿ ಸುಧಾಕರ್ ಅವರ ಮೇಲೆ ಎಸ್ಸಿ ಎಸ್ಟಿ ಪ್ರಿವೆನ್ಷನ್ ಆಫ್ ಅಟ್ರಾಸಿಟೀಸ್ ಆಕ್ಟ್ನಲ್ಲಿ ಕೇಸು ದಾಖಲಾಗಿದೆ ಅವರನ್ನ ಅರೆಸ್ಟ್ ಮಾಡಲಿಲ್ಲ ಬೆಳಗಾವಿಯ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಸಹೋದರ ಚನ್ನರಾಜಹಟ್ಟಿ ಹೋಳಿ ಅವರು ಮಾರಣಾಂತಿಕವಾಗಿ ನನ್ನ ಮೇಲೆ ಹಲ್ಲೆ ಮಾಡಿದ್ರು ಅಂತ ಹೇಳಿ ಬೆಳಗಾವಿಯ ಒಬ್ಬ ಪೃಥ್ವಿ ಅನ್ನುವಂತಹವರು ದೂರನ್ನ ದಾಖಲು ಮಾಡಿದರೆ ಅವರ ಮೇಲೆ ಯಾವುದೇ ಪ್ರಕರಣ ದಾಖಲಾಗಲಿಲ್ಲ ಇತ್ತೀಚೆಗೆ ಪೆನ್ ಡ್ರೈವ್ಗಳಲ್ಲಿ ಡ್ರೈವ್ ಹಂಚುವಲ್ಲಿ ಡಿ ಕೆ ಶಿವಕುಮಾರ್ ಅವರ ಪಾತ್ರ ಇದೆ ಅಂತ ಹೇಳಿ ಬಂದರೂ ಕೂಡ ಈ ಪೊಲೀಸರು ಡಿ ಕೆ ಶಿವಕುಮಾರ್ ಅವರನ್ನ ಕರೆದು ವಿಚಾರಣೆ ಮಾಡಲಿಲ್ಲ ಅಂದರೆ ಬಿಜೆಪಿಯ ಕಾರ್ಯಕರ್ತರನ್ನ ಗುರಿಯಾಗಿಸಿಕೊಂಡು ದ್ವೇಷದ ರಾಜಕಾರಣ ಮಾಡೋದರಲ್ಲಿ ಈ ಸರ್ಕಾರ ಬ್ಯುಸಿಯಾಗಿದೆ ಎರಡನೇದಾಗಿ ಮಾನ್ಯ ಗೃಹ ಸಚಿವರು ಈ ದೇಶ ಕಂಡ ಅಸಮರ್ಥ ಗೃಹ ಸಚಿವರಲ್ಲಿ ಇವರು ಮೊದಲಿಗರಾಗ್ತಾರೆ ಇಷ್ಟೊಂದು ಕೊಲೆ ಪ್ರಕರಣಗಳು ನಡೆದವು ಅತ್ಯಾಚಾರ ಪ್ರಕರಣಗಳು ನಡೆದವು ದರೋಡೆ ಪ್ರಕರಣಗಳು ನಡೀತಾ ಇದ್ದಾವೆ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದೆ ಈ ಸರ್ಕಾರ ಬಂದಾಗಿನಿಂದ ಪೊಲೀಸ್ ಇಲಾಖೆಯಿಂದ ಸರ್ಕ್ಯುಲರ್ಗಳು ಅನ್ನೋದೇ ಮರೆತು ಹೋಗಿದೆ ಹಿಂದೆ ರಾಜ್ಯದಲ್ಲಿ ಒಂದು ಪ್ರಕರಣ ನಡೆದ್ರೆ ಎಲ್ಲೋ ಒಂದು ದರೋಡೆ ಎಲ್ಲೋ ಒಂದು ರೇಪ್ ಕೇಸ್ ಆಯಿತು ಅಂತ ಹೇಳಿದ್ರೆ ಎಲ್ಲಾ ಪೊಲೀಸ್ ಠಾಣೆಗೆ ಸುತ್ತೋಲೆಗಳು ಹೋಗ್ತಿದ್ವು ತಾವು ಗಸ್ತನ್ನು ತೀವ್ರಗೊಳಿಸಬೇಕು ಇಂತಿಂತವರನ್ನ ಪರೀಕ್ಷೆಗೆ ಒಳಪಡಿಸಬೇಕು ಪೆರೇಡ್ ರೌಡಿಗಳ ಪೆರೇಡ್ ಅನ್ನ ಮಾಡಬೇಕು ಈ ತರ ಸುತ್ತೋಲೆಗಳನ್ನು ಕಳಿಸ್ತಾ ಇದ್ರು ಹೊಸ ಸರ್ಕಾರ ಬಂದ ಮೇಲೆ ಪೊಲೀಸ್ ಇಲಾಖೆಗೆ ಕ್ರಿಯಾಶೀಲತೆಗೆ ಸೂಕ್ತವಾದಂತಹ ಒಂದೇ ಒಂದು ಸುತ್ತೋಲೆ ಬರಲಿಲ್ಲ ಯಾಕೆ ಅಂದ್ರೆ ಡಿಜಿ ಹೋಮ್ ಮಿನಿಸ್ಟರ್ ಅವರಿಗೆ ಸೂಚನೆ ಕೊಡ್ತಾ ಇಲ್ಲ ಅಂದಾಗ ಡಿಜಿ ಏನ್ ಮಾಡೋದಕ್ಕೆ ಸಾಧ್ಯ ಹಾಗಾಗಿ ಇಂತಹ ಅದಕ್ಷ ಅಸಮರ್ಥ ಗೃಹ ಸಚಿವರನ್ನ ಕೂಡಲೇ ಸಚಿವ ಸಂಪುಟದಿಂದ ವಜಾ ಮಾಡಬೇಕು ಅಂತ ಹೇಳಿ ಮುಖ್ಯಮಂತ್ರಿಗಳನ್ನ ನಾನು ಒತ್ತಾಯಿಸ್ತೇನೆ ಇದು ಒಂದು ಕಡೆ ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಹೋಗಿದ್ರೆ ಎರಡನೇದಾಗಿ ಈ ಸರ್ಕಾರ ರೈತರ ಬದುಕಿನ ಜೊತೆಗೆ ಮರಣ ಶಾಸನವನ್ನ ಮಾಡುವಂತಹ ಕ್ರಮಗಳನ್ನ ಇದು ತಗೊಳ್ತಾ ಇದೆ ರೈತರ ಬದುಕಿನ ಜೊತೆಗೆ ಈ ಸರ್ಕಾರ ಚೆಲ್ಲಾಟ ಆಡ್ತಾ ಇದೆ ದೆಹಲಿಯವರೆಗೆ ಹೋಗಿ ಹೋರಾಟವನ್ನ ಮಾಡ್ತೀನಿ ಅಂತ ಹೇಳಿ ಬಿಂಬಿಸಿದ್ರು ಆ ನಂತರದಲ್ಲಿ ರಾಜ್ಯ ಸರ್ಕಾರ ರೈತರಿಗೆ ಕೊಟ್ಟಿದ್ದೇನು ಕೇಂದ್ರ ಸರ್ಕಾರ ಕೊಟ್ಟಂತಹ ಎಫ್ ಹಣವನ್ನು ಕೇವಲ ಮೂವತ್ಮೂರು ಲಕ್ಷ ರೈತರಿಗೆ ಮಾತ್ರ ಬಿಡುಗಡೆ ಮಾಡಿದ್ದಾರೆ ಆದರೆ ಕೃಷಿ ಸಮ್ಮಾನ್ ಯೋಜನೆ ಅಡಿಯಲ್ಲಿ ಪ್ರಧಾನಮಂತ್ರಿ ಕೃಷಿ ಸಮ್ಮಾನ್ ಯೋಜನೆ ಅಡಿಯಲ್ಲಿ ಫಲಾನುಭವಿಗಳು ಇರುವಂತದ್ದು ಐವತ್ತ ನಾಲ್ಕು ಲಕ್ಷ ಇವರು ಕೊಟ್ಟಿದ್ದು ಕೇವಲ ಮೂವತ್ತ್ ಮೂರು ಲಕ್ಷ ಜನರಿಗೆ ಅಂದರೆ ಇನ್ನು ಇಪ್ಪತ್ತೊಂದು ಲಕ್ಷ ರೈತರು ಇವರೇನು ಬರ ಪರಿಹಾರವನ್ನು ಕೊಡ್ತಾ ಇದ್ದಾರೆ ಅದರಿಂದ ಸಂಪೂರ್ಣವಾಗಿ ವಂಚಿತರಾಗಿದ್ದಾರೆ ರಾಜ್ಯ ಸರ್ಕಾರ ಈ ರಾಜ್ಯದ ರೈತರಿಗೆ ಉತ್ತರ ಕೊಡಬೇಕು ಇನ್ನು ಉಳಿದಂತಹ ಇಪ್ಪತ್ತೊಂದು ಲಕ್ಷ ರೈತರು ನಿಮಗೆ ಏನು ಅನ್ಯಾಯ ಮಾಡಿದ್ರು ಅವರಿಗೆ ಯಾಕೆ ಬರ ಪರಿಹಾರವನ್ನ ನಿಮಗೆ ಕೊಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಎರಡನೇದಾಗಿ ರಾಜ್ಯ ಸರ್ಕಾರ ಎನ್ ಡಿ ಆರ್ ಎಫ್ ಹಣವನ್ನ ಮಾತ್ರ ರೈತರಿಗೆ ಮುಟ್ಟಿಸ್ತು ಬಿಟ್ರೆ ಈ ಸರ್ಕಾರದ ಯೋಗ್ಯತೆಗೆ ಇಂತಹ ಭೀಕರವಾದಂತಹ ಬರಗಾಲ ಬಂದಿದ್ರೂ ಕೂಡ ರಾಜ್ಯ ಸರ್ಕಾರದ ಹಣ ಒಂದೇ ಒಂದು ರೂಪಾಯಿ ಕೊಡಲಿಕ್ಕೆ ಇವರಿಗೆ ಸಾಧ್ಯ ಆಗ್ತಾ ಇಲ್ಲ ಯಾವ ಮುಖ ಮುಖವನ್ನ ಇಟ್ಕೊಂಡು ನೀವು ರೈತರ ಮುಂದೆ ಹೋಗ್ತೀರಿ ಇದು ರೈತರ ಪರವಾದಂತಹ ಸರ್ಕಾರ ಅಂತ ಹೇಳಿ ಯಾವ ದೃಷ್ಟಿಕೋನದಿಂದ ನಾವು ಹೇಳಲಿಕ್ಕೆ ಸಾಧ್ಯ ಒಂದು ರೂಪಾಯಿ ರಾಜ್ಯ ಸರ್ಕಾರದ ಬೊಕ್ಕಸದಿಂದ ಇವರು ಕೊಟ್ಟಿಲ್ಲ ಇಲ್ಲಿವರೆಗೆ ಏನು ಹಂಚಿಕೆ ಮಾಡ್ತಾ ಇದ್ದಾರೆ ಕೇಂದ್ರದಿಂದ ಬಂದ ಹಣವನ್ನ ಮಾತ್ರ ಹಂಚಿಕೆ ಮಾಡ್ತಾ ಇದ್ದಾರೆ ಬಿಟ್ರೆ ಇವರಿಂದ ಒಂದೇ ರೂಪಾಯಿ ಇಲ್ಲ ಬಾಯಿ ಬಿಟ್ಟರೆ ಸಂವಿಧಾನದ ಬಗ್ಗೆ ಮಾತನಾಡ್ತಾರೆ ಮುಖ್ಯಮಂತ್ರಿಗಳು ಬರ ಅನ್ನುವಂಥದ್ದು ಡ್ರಾಟ್ ಅನ್ನುವಂಥದ್ದು ಡ್ರಾಟ್ ಮ್ಯಾನೇಜ್ಮೆಂಟ್ ಕಾನ್ಕರೆಂಟ್ ಲೀಸ್ಟ್ ನಲ್ಲಿ ಬರುತ್ತೆ ಸಂವಿಧಾನದ ಸಮವರ್ತಿ ಪಟ್ಟಿಯಲ್ಲಿ ಬರುತ್ತೆ ಕೇಂದ್ರ ಸರ್ಕಾರಕ್ಕೆ ಎಷ್ಟು ಜವಾಬ್ದಾರಿ ಇದೆಯೋ ಅಷ್ಟೇ ಜವಾಬ್ದಾರಿ ಅಥವಾ ಅದಕ್ಕಿಂತ ಹೆಚ್ಚಿನ ಜವಾಬ್ದಾರಿ ರಾಜ್ಯ ಸರ್ಕಾರಕ್ಕೆ ಇದೆ ಹಾಗಿದ್ರೆ ಈ ರಾಜ್ಯ ಸರ್ಕಾರದ ಜವಾಬ್ದಾರಿ ಏನು ಇದೆ ಇಲ್ಲಿ ಒಟ್ಟು ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಸನ್ಮಾನ್ಯ ಯಡಿಯೂರಪ್ಪನವರ ನೇತೃತ್ವದಲ್ಲಿ ಬಸವರಾಜ ಬೊಮ್ಮಾಯಿ ಅವರ ನೇತೃತ್ವದಲ್ಲಿ ಇದ್ದಾಗ ಬಿಜೆಪಿ ಸರ್ಕಾರ ಎನ್ ಡಿಆರ್ಎಫ್ಗೆ ಪೂರಕವಾಗಿ ರಾಜ್ಯದ ಬೊಕ್ಕಸದಿಂದ ಹಣವನ್ನ ಬಿಡುಗಡೆ ಮಾಡಿದ್ದೇವೆ ದಾಖಲೆ ಇದೆ ಇದೇ ಸರ್ಕಾರದಲ್ಲೇ ದಾಖಲೆ ಇದೆ ಮಳೆಯಾಶ್ರಿತ ಬೆಳೆಗೆ ಎನ್ಡಿಆರ್ಎಫ್ ಮಾರ್ಗಸೂಚಿ ಆರು ಸಾವಿರದ ಎಂಟುನೂರು ಇದ್ದಾಗ ನಾವು ಕೊಟ್ಟಿದ್ದು ಹದಿಮೂರು ಸಾವಿರದ ಆರುನೂರು ರೂಪಾಯಿ ಆಲ್ರೆಡಿ ಕೊಟ್ಟಿದ್ದೀವಿ ನಿಮಗೇನು ದಾಡಿಯಾಗಿದೆ ಕೊಡಲಿಕ್ಕೆ ನೀರಾವರಿ ಬೆಳೆಗೆ ಹದಿಮೂರು ಸಾವಿರದ ಐದುನೂರು ರೂಪಾಯಿ ಇದ್ದಾಗ ಮಾರ್ಗಸೂಚಿ ದರ ಹದಿಮೂರು ಸಾವಿರದ ಐದುನೂರು ರೂಪಾಯಿ ಇದ್ದಾಗ ನಾವು ಅದಕ್ಕೆ ಹೆಚ್ಚುವರಿಯಾಗಿ ಹನ್ನೊಂದು ಸಾವಿರದ ಐದುನೂರು ರೂಪಾಯಿಯನ್ನ ಸೇರಿಸಿ ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನ ಇದೇ ರೈತರಿಗೆ ನಾವು ಕೊಟ್ಟಿದ್ದೇವೆ ನಿಮಗೆ ಏನು ಗರ ಬಡ್ದಿದೆ ಕೊಡಲಿಕ್ಕೆ ಬಹುವಾರ್ಷಿಕ ಬೆಳೆಗೆ ಎನ್ ಮಾರ್ಗಸೂಚಿ ಪ್ರಕಾರ ಹದಿನೆಂಟು ಸಾವಿರ ಇದ್ದಾಗ ಅದಕ್ಕೆ ಹತ್ತು ಸಾವಿರವನ್ನು ಸೇರಿಸಿ ಇಪ್ಪತ್ತೆಂಟು ಸಾವಿರ ರೂಪಾಯಿ ಪ್ರತಿ ಹೆಕ್ಟೇರ್ಗೆ ಇದೇ ರಾಜ್ಯದ ರೈತರಿಗೆ ಬಿಜೆಪಿ ಸರ್ಕಾರ ಕೊ ಬಿಜೆಪಿ ಸರ್ಕಾರ ಕೊಟ್ಟಿದೆ ಈ ಸರ್ಕಾರದ ಕೈಯನ್ನ ಕಟ್ಟ ಹಾಕಿದವ್ರು ಯಾರು ನಿಮಗೆ ಕೊಡ್ಲಿಕ್ಕೆ ಆಗಿರೋ ತೊಂದರೆ ಏನು ಬಾಯಿ ಬಿಟ್ಟರೆ ದೊಡ್ಡದಾಗಿ ಭಾಷಣ ಮಾಡುವಂತಹ ಮುಖ್ಯಮಂತ್ರಿಗಳು ನೀವು ಈ ಈ ಆಡಳಿತವನ್ನ ರೈತರ ಪರವಾದಂತಹ ಆಡಳಿತ ಅಂತ ಹೇಳಲಿಕ್ಕೆ ಸಾಧ್ಯ ಇದೆಯಾ ಬೆಳಗಾವಿ ಜಿಲ್ಲೆದ ಒಂದೇ ಉದಾಹರಣೆಯನ್ನ ಹೇಳ್ತಾ ಇದ್ದೀನಿ ಎಸ್ ಆರ್ ಎಫ್ ಎಸ್ ಡಿ ಆರ್ ಎಫ್ ನಲ್ಲಿ ಕೇಂದ್ರದ ಪಾಲು ಕೂಡ ಇದೆ ಅರವತ್ತೊಂಬತ್ತು ಕೋಟಿಯನ್ನ ಮೊದಲು ಬಿಡುಗಡೆ ಮಾಡಿದ್ರು ಮೊನ್ನೆ ಕೇಂದ್ರ ಸರ್ಕಾರದಿಂದ ಹಣ ಬಿಡುಗಡೆ ಆದ ಮೇಲೆ ಎಫ್ ನ ಮಾರ್ಗಸೂಚಿ ಪ್ರಕಾರ ಬೆಳಗಾವಿ ಜಿಲ್ಲೆಗೆ ಎರಡ್ ನೂರ ನಲವತ್ತೇಳು ಕೋಟಿ ಬಿಡುಗಡೆ ಆದಾಗ ಆ ಎರಡು ನೂರ ನಲವತ್ತೇಳು ಕೋಟಿಯ ಪೈಕಿ ಅರವತ್ತೊಂಬತ್ತು ಕೋಟಿಯನ್ನ ಡಿಡಕ್ಟ್ ಮಾಡಿಕೊಂಡು ನೂರ ಎಪ್ಪತ್ತೆಂಟು ಕೋಟಿ ಕೊಟ್ಟಿದ್ದಾರೆ ಅಂದ್ರೆ ಈ ಮೊದಲು ಏನು ಬಿಡುಗಡೆ ಮಾಡಿದ್ರು ಅದನ್ನು ಕೂಡ ವಿಡ್ರಾ ಮಾಡ್ಕೊಳ್ತಾ ಇದ್ದಾರೆ ಹಾಗೆ ನೋಡಿದ್ರೆ ಎನ್ ಡಿ ಆರ್ ಎಫ್ ಹಣವನ್ನ ಅದು ಎಷ್ಟು ಬಿಡುಗಡೆ ಮಾಡಿದೆ ಅದರಲ್ಲಿ ಡಿಡಕ್ಟ್ ಮಾಡಿಕೊಂಡ್ರೆ ಪೂರ್ಣ ಪ್ರಮಾಣವನ್ನು ಹಂಚಿದಂಗೆ ಆಗಲಿಲ್ಲ ಕೇಂದ್ರ ಸರ್ಕಾರ ಏನು ಇಲ್ಲಿವರೆಗೆ ಬಿಡುಗಡೆ ಮಾಡಿದೆ ಆ ಬಿಡುಗಡೆಯಲ್ಲಿ ಪೂರ್ಣ ಹಣವನ್ನ ಮೂರು ಸಾವಿರದ ನಾನೂರ ಐವತ್ನಾಲ್ಕು ಕೋಟಿ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿದ್ದು ಸಂಪೂರ್ಣ ಬಿಡುಗಡೆ ಮಾಡಬೇಕಿತ್ತು ಆದರೆ ಇವರು ಹಿಂದೆ ಎಸ್ ಎಫ್ ನಿಂದ ಕೊಟ್ಟಿದ್ದನ್ನ ಡಿಡೆಕ್ಟ್ ಮಾಡಿಕೊಂಡ್ರೆ ಎನ್ ಡಿಆರ್ಎಫ್ ನಾರ್ಮ್ಸ್ ಅನ್ನ ಈ ಸರ್ಕಾರ ಉಲ್ಲಂಘನೆ ಮಾಡಿದ ಹಾಗೆ ಆಯಿತು ಈ ಸರ್ಕಾರ ಒಂದು ಸುತ್ತೋಲೆಯನ್ನ ಹೊರಡಿಸಿದೆ ಈ ಸುತ್ತೋಲೆಯನ್ನ ಹೊರಡಿಸಿದಾಗ ಈಗಾಗಲೇ ರೈತರಿಗೆ ಗರಿಷ್ಠ ಎರಡು ಸಾವಿರವರೆಗೆ ಅರ್ಹತೆಯಂತೆ ಪಾವತಿಸಿರುವ ಬೆಳೆ ಹಾನಿ ಪರಿಹಾರ ಮೊತ್ತವನ್ನು ಪರಿಗಣನೆಗೆ ತೆಗೆದುಕೊಂಡು ಅರ್ಹತೆಯಂತೆ ಇನ್ನುಳಿದ ಬಾಕಿ ಬೆಳೆ ಹಾನಿ ಪರಿಹಾರ ಮೊತ್ತವನ್ನು ರೈತರಿಗೆ ಬಿಡುಗಡೆ ಮಾಡತಕ್ಕದ್ದು ಅಂದ್ರೆ ಈ ಸರ್ಕಾರ ತಾನು ಕೈಯಿಂದ ಕೊಡಬೇಕಾದಂತಹ ಜವಾಬ್ದಾರಿಯಿಂದ ನುಣುಚಿಕೊಳ್ಳೋದಲ್ಲದೆ ಕೇಂದ್ರ ಸರ್ಕಾರ ಕೊಟ್ಟಿದ್ದನ್ನು ಕೂಡ ಡಿಡೆಕ್ಟ್ ಮಾಡಿ ರೈತರಿಗೆ ಕೊಡ್ತಾ ಇದ್ದೀರಿ ಸೊ ಎರಡು ಉಲ್ಲಂಘನೆಗಳು ಸ್ಪಷ್ಟ ಈ ರಾಜ್ಯದ ಇಪ್ಪತ್ತೊಂದು ಲಕ್ಷ ರೈತರು ಬೆಳೆ ಪರಿಹಾರದ ಯೋಜನೆಯಿಂದ ವಂಚಿತರಾಗಿದ್ದಾರೆ ಎರಡನೇದಾಗಿ ಎನ್ ಡಿ ಆರ್ ಎಫ್ ಕೇಂದ್ರ ಸರ್ಕಾರ ಎಷ್ಟು ಕೊಟ್ಟಿದೆ ಅಷ್ಟು ಪೂರ್ಣ ಪ್ರಮಾಣದ ಹಣವನ್ನ ಕೊಡೋದ್ರಲ್ಲಿ ಮತ್ತೆ ಕಡಿತವನ್ನ ಈ ಸರ್ಕಾರ ಮಾಡ್ತಾ ಇದೆ ಮೂರನೇದಾಗಿ ಬಿಜೆಪಿ ಸರ್ಕಾರ ಇದ್ದಾಗ ಏನು ಹೆಚ್ಚುವರಿ ಹಣವನ್ನ ಕೊಟ್ಟಿತ್ತು ಒಂದೇ ಒಂದು ರೂಪಾಯಿ ಎಷ್ಟು ಭೀಕರ ಬರಗಾಲ ಬಂದರೆ ಈ ಸರ್ಕಾರಕ್ಕೆ ಕೊಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಕೊಡೋದ್ರಲ್ಲಿ ವಿಫಲ ಆಗಿದೆ ಹಾಗಾಗಿ ಈ ಸರ್ಕಾರ ಕಾನೂನು ಸುವ್ಯವಸ್ಥೆಯಲ್ಲಿ ಸಂಪೂರ್ಣ ಸೋತ್ ಹೋಗಿದೆ ರೈತರ ಹಿತರಕ್ಷಣೆಯನ್ನ ಮಾಡುವಲ್ಲಿ ಸಂಪೂರ್ಣ ಸ್ಮಶಾನದ ದಾರಿಯನ್ನ ಹಿಡಿದಿದೆ ಹಾಗಾಗಿ ಈ ಸರ್ಕಾರಕ್ಕೆ ರೈತರು ಕೂಡ ಶಾಪ ಹಾಕ್ತಾ ಇದ್ದಾರೆ ನಾವು ಇಷ್ಟಕ್ಕೆ ನಿಲ್ಲೋದಿಲ್ಲ ಈಗಾಗಲೇ ರೈತರು ಅಲ್ಲಲ್ಲಿ ಪ್ರತಿಭಟನೆಯನ್ನ ಪ್ರಾರಂಭ ಮಾಡಲಿಕ್ಕೆ ದಂಗೆ ಎದ್ದಿದ್ದಾರೆ ಅಧಿಕಾರಿಗಳು ಒಬ್ಬ ರೈತನಿಗೆ ಪರಿಹಾರ ಕೊಟ್ಟು ಇನ್ನೊಬ್ಬರಿಗೆ ಬಂದಿಲ್ಲ ಅಂತ ಹೇಳಿ ಈಗ ಕಣ್ಣರಸೋ ತಂತ್ರವಾಗಿ ಕಂದಾಯ ಅಧಿಕಾರಿಗಳು ನಿಮ್ಮ ದಾಖಲಾತಿಯನ್ನ ಕೊಡಿ ದಾಖಲಾತಿಯನ್ನ ತಿದ್ದುಪಡಿ ಮಾಡ್ತೇವೆ ಅಂತ ಹೇಳಿ ಕಣ್ಣೊರೆಸೋ ತಂತ್ರವನ್ನ ಮಾಡ್ತಾ ಇದ್ದಾರೆ ಯಾವ್ಯಾವ ರೈತರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಸುಮ್ಮನೆ ಅವರಿಂದ ದಾಖಲನ್ನ ಕಲೆಕ್ಟ್ ಮಾಡಿಕೊಳ್ಳೋದು ನಾವು ಕಂದಾಯ ಇಲಾಖೆಗೆ ಇದನ್ನ ಬರೆದಿದ್ದೀವಿ ಅಂತ ಹೇಳಿ ಕಣ್ಣೊರೆಸುವ ತಂತ್ರವನ್ನ ಮಾಡ್ತಾ ಇದ್ದಾರೆ ಸೊ ಇದನ್ನ ರೈತರು ಒಪ್ಕೊಳ್ಳೋದಿಲ್ಲ ರೈತರ ಆಕ್ರೋಶಕ್ಕೆ ಈ ಸರ್ಕಾರ ಗುರಿಯಾಗತ್ತೆ ಈಗಲೂ ನಾನು ಈ ಸರ್ಕಾರವನ್ನು ಒತ್ತಾಯ ಮಾಡ್ತಾನೆ ಹಿಂದೆ ಬಿಜೆಪಿ ಸರ್ಕಾರ ಬಿಡುಗಡೆ ಮಾಡಿದ ಹಾಗೆ ಹೆಚ್ಚುವರಿ ಹಣವನ್ನು ಪ್ರತಿ ರೈತರಿಗೆ ಅವರ ಅಕೌಂಟ್ಗೆ ಕಳಿಸಬೇಕು ಅನ್ನುವಂತಹ ಒತ್ತಾಯವನ್ನು ಮಾಡ್ತಾನೆ ಇಲ್ಲ ಅಂದ್ರೆ ರೈತರು ಬೀದಿಗೆ ಇಳಿದು ಹೋರಾಟಕ್ಕೆ ಇಳಿತಾರೆ ರೈತರು ಒಂದು ಸಾರಿ ಹೋರಾಟಕ್ಕೆ ಇಳಿದ್ರು ಅಂದ್ರೆ ಅವರ ಹೋರಾಟವನ್ನ ತಡೆಯಲಿಕ್ಕೆ ಈ ಸರ್ಕಾರಕ್ಕೆ ಸಾಧ್ಯ ಆಗೋದಿಲ್ಲ ಅದಕ್ಕಾಗಿ ಕೂಡಲೇ ಎಚ್ಚೆತ್ಕೊಳ್ಬೇಕು ಅನ್ನುವಂತಹ ಕಿವಿ ಮಾತನ್ನ ಈ ಸರ್ಕಾರಕ್ಕೆ ಹೇಳ್ತಾರೆ ನಮಸ್ಕಾರ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ